ಪುಷ್ಪಾಣಿ ಪುಷ್ಪಾಣಿ ಮನೋಗಾಣಿ ಜನ್ಮ ಪಾಪದ ಕುಮಾರ ಏಕಬಿಲ್ವಂ ಶಿವಾರ್ಪಣಮ ಮಹಾಗಣಪತಿ ದೇವತಾಭ್ಯೋ ನಮಃ. ಪೂಜಾದಿ ಧೂಪಂ ಸಮರ್ಪಯಾಮಿ. ವನಸ್ಪತ್ಯರಸಭೂತ ಆಗ್ನೇಯ ಸರ್ವದೇವಾನಾಂ ಧೂಪೋಯಂ ಪ್ರಿಯತಮ ಮಹಾಗಣಪತಿ ದೇವತಾಭ್ಯೋ ನಮಃ. ಧೂಪಂ ಗ್ರಾಪಯಾಮಿ. ಧೂಪಾನಂತರೇಣ ಅಭಿಷೇಕಾಭಿಷೇಕ ದೀಪಂ ದರ್ಶಯಾಮಿ. ಅಧಿಕ ಪುಣ್ಯಫಲ ಪ್ರಾಪ್ತ್ಯರ್ಥಂ ಫಲಪ್ರಾಪ್ತಿಯ ಮಹನೀಯ ಅದಕ್ಕಾಗಿ
ವಿಜ್ಞಾತೆ ವರುಣೆ ಪರ್ವೇತೆ ರೂಪಾದಾಯಾತೆ ಸರ್ವಾಂಗೆ ಸುಂದರುಡ ಸಿಂಧೂರಾತೆ ಕಂಠೆ ಜಾತೆ ಮಾನ್ ಮುಕ್ತಾಪಾಲಾತೆ ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ ದರ್ಶನ ಮಾತ್ರ ಮಾನ ಸ್ಮರಣೆ ಮಾತ್ರೆ ಮಾನ ಕಾಮನ ಪೂರ್ತಿ ಜಯ ದೇವ ಜಯ ದೇವ ಸ್ಮರಣೆ ಮಾತ್ರೆ ಮಾನ ಕಾಮನ ಪೂರ್ತಿ ಜಯ ದೇವ ಜಯ ದೇವ.
ಸಮರ್ಪಯಾಮಿ.
ಓಂ ನಮಸ್ತೆ ಮಹಾಮಾಯೇಶಿ ನಮಸ್ತೆ ಕರುಣಾರೂಢೆ ಕೋಲಾಸುರಭಯಂಕರೇ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋ.
ಶಿವಕುಮಾರ್.
Karnataka Pradesh Congress.
ಇವತ್ತಿನ ಈ ಸಮಾರಂಭಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನಂತ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಇಲ್ಲಿ ಆಗಮಿಸಿದಂಥ ಲೋಳಸೂರು ಹಾಗೂ ಸುತ್ತಮುತ್ತ ಗ್ರಾಮದ ಆಗಮಿಸಿದಂಥ ಎಲ್ಲ ಹಿರಿಯರೇ, ರೈತ ಬಾಂಧವರೇ, ಯುವಕರೇ, ಸೊ ಇವತ್ತು ಬಹಳ ದಿನದ ಬೇಡಿಕೆ ಅಥವಾ ಬಹು ಕನಸಾದಂಥ ಲೋಳಸೂರು ಅಂದ್ರೆ ಸೇತುವೆ ನಿರ್ಮಾಣ ಆಗಬೇಕು, ಇನ್ನೂ ದೊಡ್ಡದಾಗಿ ಆಗಬೇಕು, ಮಳೆಗಾಲದಲ್ಲಿ ಸಾರ್ವಜನಿಕ ಅನುಕೂಲ ಆಗ್ಬೇಕಂತೇಳಿ ಬಹಳ ದಿವಸದಿಂದ ಈ ಭಾಗದ ಜನರ ಬೇಡಿಕೆ ಆಗಿತ್ತು. ಸೊ ಯಾಕಂದ್ರೆ ನೀವೆಲ್ಲ ನೋಡ್ದಂಗೆ ಪ್ರತಿ ಸಲ ಜೂನ್ ಜುಲೈ ಆಗಸ್ಟ್ ಒಳಗೆ ಮಳೆ ಬಂತಂದ್ರೆ ನಮಗೆ ಬ್ರಿಡ್ಜ್ ಎಲ್ಲ ಕಟ್ ಆಗ್ತಿತ್ತು, ಭಾಳ ಈ ಕಡೆ ಏನೋ ಸಾರ್ವಜನಿಕ ತೊಂದರೆ ಆಗ್ತಿತ್ತು. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಸುಮಾರು ಎರಡೂವರೆ ವರ್ಷದಿಂದ ಈ ನಮ್ಮ ಭಾಗದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಅಂದ್ರೆ ಪಿ ಡಬ್ಲ್ಯೂ ಡಿ ಮಂತ್ರಿಯವರು ಆದ ನಂತರ ನಮಗೊಂದು ಅವಕಾಶ ಸಿಕ್ತು. ನಾವು ಅವ್ರಿಗೆಲ್ಲರಿಗೂ ವಿನಂತಿ ಮಾಡಿದ್ವಿ, ಯಾಕಂದ್ರೆ ಈ ಬ್ರಿಡ್ಜ್ ದೊಡ್ಡದಾಗಬೇಕು, ಸಾರ್ವಜನಿಕ ಅನುಕೂಲ ಆಗ್ಬೇಕಂತೇಳಿ. ಅವರೆಲ್ಲರೂ ಯಾಕಂದ್ರೆ ಭಾಳ ಅವರ ಪ್ರಯತ್ನ ಮಾಡಿ ಸುಮಾರು ಅಂದ್ರೆ ಮೂವತ್ತೆರಡು ಕೋಟಿ ವೆಚ್ಚದಲ್ಲಿ ಲೋಳಸೂರ್ಗೆ ಹೊಸ ಒಂದು ಬ್ರಿಡ್ಜ್ ನಿರ್ಮಾಣ ಮಾಡುವಂಥ ಅವಕಾಶ ಮಾಡಿಕೊಟ್ಟರು. ಈ ವೇದಿಕೆ ಮುಖಾಂತರ ಗೌರವಾನ್ವಿತ ಸತೀಶ್ ಜಾರಕಿಹೊಳಿ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಅವರಂದ್ರೆ ಇದೊಂದು ಅವಕಾಶ ಮಾಡಿಕೊಟ್ಟದ್ರೆ ಅವ್ರ ಅಭಿನಂದನೆ ಧನ್ಯವಾದ ಹೇಳ್ತೀನಿ. ಮತ್ತೆಲ್ಲರೂ ಈ ಬ್ರಿಡ್ಜ್ ಆಗೋಕ್ಕಿಂತ ಮೊದಲು ಲೋಳಸೂರು ಗ್ರಾಮದಲ್ಲಿ ಎಲ್ಲ ನಮ್ಮ ರೈತರು, ಯುವಕರು ಭಾಳ ಸಮಸ್ಯೆ ಆಗಿತ್ತು. ಯಾಕಂದ್ರೆ ಬ್ರಿಡ್ಜ್ ಎಲ್ಲಿ ಬರ್ತೈತಿ, ಯಾವ ಥರ ಆಗ್ತೈತಿ, ನಮ್ಮ ಎಲ್ಲ ಪೈಪ್ಲೈನ್ ಅದಾವು ಅಥವಾ ಮನೆಗಳಿಗೆ ಡ್ಯಾಮೇಜ್ ಆಗ್ತೈತಿ ಅಂತೇಳಿ ಎಲ್ಲರೂ ಭಾಳ ಅಂದ್ರೆ ಚರ್ಚೆ ಆದ ನಂತರ ಈಗ ಎಲ್ಲರೂ ನಮ್ಮೆಲ್ಲ ಪಿ ಡಬ್ಲ್ಯೂ ಡಿ ಹಿರಿಯ ಅಧಿಕಾರಿ, ಚೀಫ್ ಇಂಜಿನಿಯರ್ ಅವ್ರು ಇರ್ಬೋದು, ಇಲ್ಲಿ ಸ- ಸ್ಥಳೀಯ ಎಲ್ಲ ಇಂಜಿನಿಯರ್ಗಳು ಕೂಡಿ ಏನು ಮಾಡ್ರಂದ್ರೆ ಯಾರಿಗೂ ಅಂದ್ರೆ ಸಮಸ್ಯೆ ಆಗಿರಬಾರ್ದು ಅಂತೇಳಿ ಆ ಥರ ಒಂದು ಯೋಜನೆ ತಯಾರು ಮಾಡಿ ಇವತ್ತು ಯಾರ ಪೈಪ್ಲೈನ್ಗೂ ತೊಂದರೆ ಆಗೋದಿಲ್ಲ, ಯಾರ ಮನೆಗಳಿಗೂ ತೊಂದರೆ ಆಗೋದಿಲ್ಲ, ಅದಕ್ಕೆ ಆ ರೀತಿಯಿಂದ ಯಾರಿಗೂ ತೊಂದರೆ ಆಗದಂಗೆ ಈ ಅಂದ್ರೆ ಸೇತುವೆ ನಿರ್ಮಾಣ ಆಗ್ತಾ ಇದೆ. ಅಂದ್ರೆ ತಮಗೆಲ್ಲ ಗೊತ್ತಿದ್ದಂಗೆ ಇದೊಂದು ದೇವರ ಎಂಥ ಅವಕಾಶ ಕೊಟ್ಟಂದ್ರೆ ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಈ ಹೊಸ ಬ್ರಿಡ್ಜ್ ಆಗತ್ರಿ. ಅದು ಅರವತ್ನಾಲ್ಕರಾಗ ಅಂದ್ರೆ ನಾವೆಲ್ಲ ಹುಟ್ಟೋಕ್ಕಿಂತ ಮೊದಲು ಈ ಸಣ್ಣ ಬ್ರಿಡ್ಜು ಬ್ರಿಟಿಷ್ ಕಾಲಕ್ಕಿಂತ ನಮಗೆ ಗೊತ್ತಿಲ್ಲ ಅಂದ್ರೆ ಎಷ್ಟೋ ನೂರು ವರ್ಷ ಇರ್ಬೋದು, ನೂರ ಇಪ್ಪತ್ತು ಆ ಬ್ರಿಡ್ಜ್ ಆಯ್ತು. ಎಲ್ಲರದು ಬೇಡಿಕೆ ಏನಂತಂದ್ರೆ ಹಳಿ ಬ್ರಿಡ್ಜ್ ತೆಗಿಬಾರ್ದು ಅಂತೇಳಿ ಇತ್ತು. ಯಾಕಂದ್ರೆ ತೆಗಿಬೇಕಂತೇಳಿ ಇಲಾಖೆದವ್ರು ಹೇಳ್ತಿದ್ರ, ಅದನ್ನ ತೆಗಿಬಾರ್ದು ಅಂತೇಳಿ ಭಾಳ ಅಂದ್ರೆ ಭಾಳ ಒಂಥರ ಅದ ಹಳಿ ಬ್ರಿಡ್ಜ್ ಐತಿ, ಬ್ರಿಟಿಷ್ ಕಾಲ ಕಟ್ಟಿದೈತಿ, ಕಲ್ಲಿನಾಗ ಕಟ್ಟಿದೈತಿ, ಎಲ್ಲಮ್ಮ ದೇವಸ್ಥಾನಕ್ಕೆ ಹೋಗುವಂಥ ಜನಕ್ಕೆ ಅದು ಭಾಳ ಅನುಕೂಲ ಆಗ್ತೈತಿ. ಅಲ್ಲೇ ಕೆಳಗೆ ಬಂದು ಟ್ರ್ಯಾಕ್ಟ್ರು ಅಥವಾ ಚಕಡಿ ತೊಗೊಂಬಂದು ಅಲ್ಲೇ ಹೊಳಿಗಂಡ ದೇವ್ರ ಪೂಜೆ ಮಾಡಿ ಹೋಗ್ತಿದ್ರು. ಅದಕ್ಕೆ ಇವತ್ತು ನಿಮ್ಮೆಲ್ಲರ ಆಸು ಅದು ಬ್ರಿಡ್ಜ್ ಉಳಿತು, ಇದು ಉಳಿತು, ನಡು ಒಂದು ಹೊಸ ಬ್ರಿಡ್ಜ್ ಆಯ್ತು. ಅದಕ್ಕೆ ಪಿ ಡಬ್ಲ್ಯೂ ಅಧಿಕಾರಿ ಅವರಿಗೆ, ಮಂತ್ರಿಗಳಿಗೆ ಧನ್ಯವಾದ ಹೇಳುತ್ತಾ, ಯಾಕಂದ್ರೆ ಎಲ್ಲರೂ ಅಂದ್ರೆ ನನಗೆ ಯಾಕಂದ್ರೆ ಇಷ್ಟು ಬಂದ ಖುಷಿಲೇ ಪೂಜೆ ಮಾಡಿ ಅಂದ್ರೆ ನೋಡ್ರಿ, ಯಾಕಂದ್ರೆ ಇನ್ನೊಂದು ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ಐವತ್ತು ವರ್ಷ ಯಾರು ಇರಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾವೆಲ್ಲ ಮಾಡಿದಂಥ ಕೆಲಸ ನೆನಪು ಉಳಿತೈತೆ. ಯಾಕಂದ್ರೆ ಈ ಬ್ರಿಡ್ಜು ಇಲ್ಲಪ್ಪ ಜಾರಕಿಹೊಳಿ ಸಹೋದರ ಎಲ್ಲ ಕೂಡಿ ಈ ಬ್ರಿಡ್ಜ್ ನಿರ್ಮಾಣ ಮಾಡಿ ಅಂತೇಳಿ ಇನ್ನು ನೂರು ವರ್ಷ ನಂತರ ಮಂದಿ ಮಾತಾಡ್ತಾರೆ, ಇಲ್ಲ ಅವಾಗ ಅರವತ್ನಾಲ್ಕದಾಗ ಇದಾಗಿತ್ತು, ಅದು ಬ್ರಿಟಿಷ್ ಕಾಲ ಆಗಿತ್ತು, ಇದೆಲ್ಲ ಜಾರಕಿಹೊಳಿ ಸಹೋದರ ಕೂಡಿ ಇವ್ ದೊಡ್ಡ ಬ್ರಿಡ್ಜ್ ನಿರ್ಮಾಣ ಮಾಡ್ರು, ಯಾರಿಗೂ ತ್ರಾಸ. ಇದನ್ನು ಇನ್ನೂ ಐವತ್ತು ನೂರು ಸಾವಿರ ಜನ ಮಾತಾಡ್ತಾರಲ್ಲ, ಹಂಗೆ ಮಾತಾಡುವಂಥ ನೆನಪಿರುವಂಥ ಕೆಲಸನ ಈಗೆಲ್ಲ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಗೋಕಾಕ್ ಶಾಸಕ ಸನ್ಮಾನ್ಯ ರಮೇಶ್ ಜಾರಕಿಹೊಳಿ ಅವರು, ನಾವು ಅಧಿಕಾರಿಗಳೆಲ್ಲ ಕೂಡಿ ಮಾಡಿದ್ದೀವಿ. ಇದನ್ನು ಆದಷ್ಟು, ಯಾಕಂದ್ರೆ ಚೀಫ್ ಇಂಜಿನಿಯರ್ ಅವರು ಹೇಳಿದ್ರು ಒಂದೂವರೆ ವರ್ಷ ಇದನ್ನು ಪೂರ್ತಿ ಕಂಪ್ಲೀಟ್ ಮಾಡ್ತೇವೆ ಅಂತ ಹೇಳಿದಾರೆ. ಅಂದ್ರೆ ಬ್ರಿಡ್ಜ್ ವರ್ಕ್ ಸ್ಟಾರ್ಟ್ ಮಾಡಿ ಒಂದೂವರೆ ವರ್ಷ, ಒಂದೂವರೆ ವರ್ಷ ನಂತರ ಮತ್ತೆ ಮಂತ್ರಿಗಳು ಗೋಕಾಕ್ ಎಮ್ ಎಲ್ ಅವ್ರು ಕರೆದು ಲೋಕಾರ್ಪಣೆ ಮಾಡೋಣ. ಮತ್ತು ಈ ಬ್ರಿಡ್ಜ್ ಆಗೋದ್ರಿಂದ ಸಾರ್ವಜನಿಕರು ಭಾಳ ಅನುಕೂಲ ಆಗ್ತೈತಿ. ಅದಕ್ಕೆ ಇದನ್ನು ಸರಿಯಾಗಿ ಉಪಯೋಗ ಮಾಡ್ಕೋಬೇಕು. ಈ ಭಾಗದ ಎಲ್ಲ ಏನು ರೈತರದಾರು ಈ ಬ್ರಿಡ್ಜ್ ಕಟ್ಟಕ್ಕೆ ಎಲ್ಲರೂ ಸಹಕಾರ ಕೊಡ್ಬೇಕಂತ ಹೇಳುತ್ತಾ, ಇವತ್ತೆಲ್ಲರೂ ಬಂದು ಈ ಪೂಜೆ ಈ ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕಾಗಿ ಇಲ್ಲಿದ್ದಂಥ ಎಲ್ಲ ನಮ್ಮ ಸಾರ್ವಜನಿಕರಿಗೆ, ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.